ವಿಭಿನ್ನವಾಗಿ ಯಾವ ರೀತಿ ನಾವು ಕೆಲಸ ಮಾಡ್ತೀವಿ, ಅದ್ರ ಜೊತೆ ಜೊತೆಗೆ ನಾವು ಮಾಡ್ತಾ ಇರೋವಂಥ ಕೆಲಸಗಳನ್ನು, ಬಿಸ್ನೆಸ್ನ ಯಾವ ರೀತಿ ಸ್ಕೇಲ್ ಅಪ್ ಮಾಡ್ತೀವಿ, ಮಾರ್ಕೆಟ್ಗೆ ಯಾವ ರೀತಿ ರೆಡಿ ಮಾಡ್ತೀವಿ ಅನ್ನುವಂಥದ್ದು. ಯಾವುದೇ ಒಂದು ವ್ಯವಹಾರ ಕೂಡ ಮೊದಲನೇ ವರ್ಷದಲ್ಲೇ ಪ್ರಾಫಿಟ್ ಆಗಲ್ಲ ಅನ್ನೋದ್ರ ಬಗ್ಗೆ ತುಂಬ ಎಂಫಸೈಸ್ ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ಅರ್ಥಕೊಳ್ಬೇಕು. ಒಂದರಲ್ಲಿ ಎಲ್ಲೋ ನಮಗೆ ಲಾಸ್ ಆಯಿತು ಅಂತ ಪೂರ್ತಿ ಸಂಪೂರ್ಣ ಬಿಸ್ನೆಸ್ ನಿಲ್ಲಿಸೋವಂಥದ್ದಾಗಲಿ ಅಥವಾ ಇನ್ನೂ ಒಂದು ಬೇರೆ ಮಾದರಿಯನ್ನು ಪ್ರಯತ್ನ ಮಾಡೋದಾಗಲಿ, ಅದನ್ನು ನಾವು ಕೈ ಬಿಡಬಾರ್ದು. ನಿರಂತರವಾಗಿ ಪ್ರಯತ್ನಗಳನ್ನು ಮಾಡ್ತಾ ಇರಬೇಕು. ಲಾಂಗ್ ಟರ್ಮಲ್ಲಿ ನಾವು ಕೇವಲ ಸರ್ಕಾರದ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಬೇರೆ ಬೇರೆ ವಿವಿಧ ಒಂದು ಹಣಕಾಸಿನ ವ್ಯವಸ್ಥೆಗಳನ್ನು ನಾವು FPOಗಳಾಗಿ ಮಾಡ್ಕೊಳ್ಬೇಕಾಗತ್ತೆ. FPOಗಳು ಒಗ್ಗಟ್ಟಾಗಿ ಬಂದರೆ ಮಾತ್ರ ಮುಂದಿನ ದಿನಗಳಲ್ಲಿ ಸ್ಕೇಲ್ ಅನ್ನೋ ಅಂಥದ್ದನ್ನು ಅಚೀವ್ ಮಾಡೋಕ್ಕಾಗುತ್ತೆ, ಬೆಳೆಯೋಕ್ಕಾಗುತ್ತೆ, ಒಗ್ಗಟ್ಟಾಗಿ ಬೆಳೆಯೋಕ್ಕಾಗುತ್ತೆ. ಅದೇ ಹೇಳ್ತಾ ಇದ್ದೆ, 1,000 ರೈತರನ್ನ ಒಟ್ಟುಗೂಡಿಸೋದು ಇಲ್ಲಿವರೆಗೂ ನಮಗೊಂದು ಚಾಲೆಂಜ್ ಆಗಿತ್ತು. ಇವಾಗ ಇಂಥ 1,500 FPOಗಳನ್ನೇ ನಾವು ಮಾಡಿಬಿಟ್ಟಿದ್ದೀವಿ. ಇನ್ನು ಈ 1,500 FPOಗಳನ್ನು ಒಗ್ಗಟ್ಟಾಗಿ ತರೋದು ಯಾವ ರೀತಿ? Karnataka ನಾವು ಗುರುತಿಸ್ಕೋಬೇಕು ಅಂತಂದರೆ ಸರ್ಕಾರದ ಒಂದು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ ನಾವು ಎಲ್ಲ FPOಗಳನ್ನು ಒಗ್ಗಟ್ಟಾಗಿ ತರೋದು ಇನ್ನು ನಮ್ಮ ಮುಂದಿನ ಹಂತದ ಒಂದು ನಮಗೆ ಚಾಲೆಂಜ್ ಅಂತಲೇ ಹೇಳ್ಬಹುದು. ಅದು ಕೂಡ ನಾವು ಆ ಒಂದು ಮನಸ್ಥಿತಿ ಬದಲಾವಣೆನ ನಾವು ಮಾಡ್ಕೋಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಎಂಫಸೈಸ್ ಮಾಡಿದ್ದಾರೆ. ಅದಲ್ಲದೆ ಆ್ಯಂಕರ್ ಕಂಪನಿಗಳ ಜೊತೆಗೆ ಯಾವ ರೀತಿ ನಾವು ಕೆಲಸ ಮಾಡಬೇಕು ಅಥವಾ ಜಾಯಿಂಟ್ ವೆಂಚರ್ಗಳನ್ನು ಯಾವ ರೀತಿ ಮಾಡ್ಕೋಬಹುದು ಇನ್ವೆಸ್ಟ್ಮೆಂಟ್ಗಳನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ಅನ್ನೋದ್ರ ಬಗ್ಗೆ. ಸೊ ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ಸೆಷನ್ ಅತ್ಯಂತ ಚೆನ್ನಾಗಿ ಮೂಡಿ ಬಂತು ಅಂತಲೇ ಹೇಳಬಹುದು. ವಿವಿಧ ವಿಚಾರಗಳನ್ನು ನಮ್ಮ ಇವತ್ತಿನ ಎಲ್ಲ ತಜ್ಞರು ತಿಳಿಸ್ಕೊಟ್ಟಿದ್ದಾರೆ, ಪ್ಯಾನಲಿಸ್ಟ್ಗಳು. FPOಗಳು ಕನ್ಸಿಸ್ಟೆಂಟಾಗಿ ಬಿಸ್ನೆಸ್ ಮಾಡಿ ತಮ್ಮ ಕ್ರೆಡಿಟ್ ವರ್ದಿನೆಸ್ನ ಯಾವ ರೀತಿ ಹೆಚ್ಚಿಗೆ ಮಾಡ್ಕೋಬಹುದು, ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಗಳಿಂದ ಯಾವ ರೀತಿ ಒಂದು ಫಂಡಿಂಗ್ ಸಪೋರ್ಟ್ನ ತಗೋಬಹುದು, ಅದಕ್ಕೆಲ್ಲ ಯಾವ ರೀತಿ ನಾವು ಸನ್ನದ್ಧರಾಗಬೇಕು ಅನ್ನೋದ್ರ ಬಗ್ಗೆ. ಇದು ಮುಂದಿನ ವಿಚಾರಗಳಲ್ಲಿ ಒಂದು ಹೆಚ್ಚು ಹೆಚ್ಚು ಚರ್ಚೆ ಆಗಬೇಕಾದಂಥ ವಿಚಾರ ಕೂಡ ಹೌದು. ಸರ್ಕಾರದ ಮಟ್ಟದಲ್ಲಿ ಹಾಗೂ ಪಾಲಿಸಿ ಮಟ್ಟದಲ್ಲಿ ಇದರ ಬಗ್ಗೆ ಬೇಕಾದಂಥ ಬದಲಾವಣೆಗಳನ್ನು ಯಾವ ರೀತಿ ತರಬೇಕು ಅನ್ನೋದ್ರ ಬಗ್ಗೆ ಕೂಡ ಇವತ್ತಿನ ಪ್ಯಾನಲಿಸ್ಟ್ಗಳು ತಿಳಿಸ್ಕೊಟ್ಟಿದ್ದಾರೆ.
ನಮ್ಮ ಎದುರು ಇವತ್ತಿನ ದಿವಸ ಒಂದು ತುಂಬ ಚೆನ್ನಾಗಿರೋ ಒಂದು ತುಂಬ ಯಶಸ್ವಿಯಾಗಿರುವಂಥ ಒಂದು ಬ್ರ್ಯಾಂಡ್ ಇದೆ, ಅದು ನಂದಿನಿ. ನಿಮ್ಗೆಲ್ರಿಗೂ ಗೊತ್ತು, ತುಂಬ ಚೆನ್ನಾಗಿ Karnataka ದಲ್ಲಿ, ಬಿಯಾಂಡ್ Karnataka, ಬಿಯಾಂಡ್ India ಹೋಗ್ತಾ ಇದ್ದೇವೆ ನಾವು ನಂದಿನಿ. ನಾನಿಲ್ಲಿ ನೋಡಿದಾಗ ಎಷ್ಟೋ FPOಗಳಿದ್ದಾವೆ, ಎಷ್ಟು ಎಲ್ಲರದ್ದು ಬೇರೆ ಬೇರೆ ಪ್ರಾಡಕ್ಟ್ ಇದೆ. Why can't we have a consolidated brand at the state level? I think it's already being done. I think we should take it up seriously. ಧನ್ಯವಾದ.
ಎಸ್ ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಅಂದರೆ ನಾವು ಆ ಬ್ರ್ಯಾಂಡನ್ನು ಮುಂದೆ ತಗೊಂಡು ಹೋಗೋದಕ್ಕೆ ಫೆಡರೇಷನ್ ಕೂಡ ಮಾಡ್ತಾ ಇದ್ದಾರೆ. ವಾಟರ್ಶೆಡ್ ಡಿಪಾರ್ಟ್ಮೆಂಟಿಂದ ತುಂಬ ಎಫರ್ಟ್ಸ್ ನಡೀತಾ ಇದೆ.
ಮೇಡಮರ, ನಮ್ಮದು ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಸ್ಫೂರ್ತಿ ರೈತ ಉತ್ಪಾದಕರ ಕಂಪನಿ ಕಳಲ್ಕೊಂಡ ಮೇಡಮ್. ನಮ್ಮದು ಪ್ರಾರಂಭದಲ್ಲಿ ನಮಗೆ ಬಂಡವಾಳದ ಕೊರತೆ ಮೇನ್. ನಮ್ಮದು ಪ್ರಾರಂಭದಲ್ಲಿ ನಾವು 2022ರಲ್ಲಿ ಪ್ರಾರಂಭ ಮಾಡಿದಾಗ ರೈತ ಉತ್ಪಾದಕರ ಕಂಪ್ನಿಯನ್ನು ಮಾಡಿದಾಗ 4 ತಿಂಗಳ ಪ್ರಾರಂಭ ಆದ ತಕ್ಷಣ ನಮಗೆ ಸಮನ್ವತಿಯರು ಲೋನ್ ಕೊಟ್ಟರು ಮೇಡಮ್. ಅವ್ರ ಕೈ ಹಿಡಿದು ನಡೆಸಿದ್ರು. ಅವಾಗ ನಮ್ಮದು ಶೇರ್ ಕ್ಯಾಪಿಟಲ್ 3 ಲಕ್ಷ ಇತ್ತು. ಅವರು ನಮಗೆ ಲೋನ್ ಬೇಕಂದಾಗ ಒಂದು 5 ಲಕ್ಷ ಕೊಟ್ಟರು ಮೇಡಮ್ರೆ. 5 + 3 ತೊಗೊಂಡು ನಾವು 60 ಲಕ್ಷ ರೀಚ್ ಮಾಡಿದ್ದೀವಿ ಮೇಡಮ್ರೆ ಮೊದಲೇ ವರ್ಷದಲ್ಲಿ. ತದನಂತರದಲ್ಲಿ ನಮಗೆ ನ್ಯಾಪ್ ಕಿಸಾನ್ದವ್ರದ್ದು ಕಡಿಮೆ ಇಂಟ್ರೆಸ್ಟ್ ಕೊಡ್ತಾರೆ ಅನ್ನೋದು ನಾವು ತಿಳ್ಕೊಂಡ್ವಿ ಮೇಡಮ್ರೆ.
Very good,
ಸಮನ್ವತಿಯವ್ರದ್ದು ಇಂಟ್ರೆಸ್ಟ್ ಜಾಸ್ತಿ ಆಗ್ತಾಯಿತ್ತು. ನಾವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದಾಗ ಅದೊಂದು ಗುಡ್ will ಇತ್ತು ಮೇಡಮ್ರೆ ನಮಗೆ. ಏನು ಸಮನ್ವತಿಯವ್ರದ್ದು ನಮ್ಮ ಗುಡ್ will ನೋಡಿಬಿಟ್ಟು ನ್ಯಾಪ್ ಕಿಸಾನ್ದವ್ರದ್ದು ಅಗೇನ್ ನಮಗೆ 20 ಲ್ಯಾಕ್ಸ್ ಲೋನ್ ಕೊಟ್ಟರು ಮೇಡಮ್ರೆ. ನಮ್ಗೆ 20 ಲ್ಯಾಕ್ಸ್ ಲೋನ್ ಕೊಟ್ಟಿದಾಗ ನಮ್ಮದು ಈಗ ನಮ್ಮ ಟರ್ನ್ ಓವರ್ನು 2.5 ವರ್ಷದಲ್ಲಿ 4 ಕೋಟಿ ಟರ್ನ್ ಓವರ್ ಮಾಡಿದ್ದೇವೆ ಮೇಡಮ್ ನಮ್ಮ FPOದಿಂದ.
very good, very good, very good.
ಈಗ ಮತ್ತೆ ನಮ್ಮದು ನ್ಯಾಪ್ ಕಿಸಾನ್ದವ್ರಿಗೆ ನಮ್ಮದು ಟರ್ಮ್ ಲೋನ್ ಒಂದು 20 ಲ್ಯಾಕ್ಸ್ ಇದೆ. ಅದಲ್ಲದೆ ಮತ್ತು ವರ್ಕಿಂಗ್ ಕ್ಯಾಪಿಟಲ್ಗೆ ಇನ್ಪುಟ್ ಔಟ್ಪುಟ್ ಪರ್ಪಸ್ ನಮಗೆ 20 ಲ್ಯಾಕ್ಸ್ ಇದೆ. ಆಲ್ರೆಡಿ ನಾವು ಗ್ಯಾರಂಟಿ ಶುಲ್ಕನೂ ಕಟ್ಟಿದ್ದೇವೆ, ಸಂಸ್ಕರಣಾ ಶುಲ್ಕನೂ ಕಟ್ಟಿದ್ದೇವೆ.
ಪ್ರಶ್ನೆಗೆ
ಆನ್ ಗೋಯಿಂಗ್ ಇದೆ ನಮ್ಮದು ವ್ಯಾಲ್ಯೂ ಎಡಿಷನ್ನಲ್ಲಿ. ಮತ್ತು ಈಗ ಗ್ರೌಂಡ್ನಟ್ ಆಯಿಲ್ ಪ್ರೊಡಕ್ಷನ್ ಯೂನಿಟ್ ಇರೋದ್ರಿಂದ ಮತ್ತು ಮಿಲೆಟ್ಸ್ ಇರೋದ್ರಿಂದ ನಮಗೊಂದು ಅಪಾರ್ಚುನಿಟಿ ಮೇಡಮ್. ಅವರಿಗೆ ವೋಟ್ ಆಫ್ ಥ್ಯಾಂಕ್ಸನ್ನು ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ ಮೇಡಮ್ ನ್ಯಾಪ್ ಕಿಸಾನ್ದವ್ರದವ್ರಿಗೆ.
ಓಕೆ,
ಅಲ್ಲಿ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಇನ್ ಟೈಮ್ ನಮಗೆ ಸಾಲದ ಸೌಲಭ್ಯಗಳು ಸಿಗ್ತಾ ಇಲ್ಲ. ಒಂದು ನಾವು ಕಂಪೇರ್ ಮಾಡೋದಿದ್ರಂದ್ರೆ ರಾಷ್ಟ್ರೀಕೃತ ಬ್ಯಾಂಕಿಗೂ ಮತ್ತು ನ್ಯಾಪ್ ಕಿಸಾನ್ ಲೋನಿಗೆ ಮೇಡಮ್, ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನಾವು ಕರೆಂಟ್ ಅಕೌಂಟ್ ಮಾಡೋದ್ರಿಂದ ನಮ್ಮದು ಉದಾಹರಣೆಗೆ ಔಟ್ಪುಟ್ ಇರಲಿ ಇನ್ಪುಟ್ ಇರಲಿ ಮೇಡಮ್, ನಾವು ಔಟ್ಪುಟ್ ಮಾಡುವಾಗ ನಮ್ಮದು ಹಣ ಹೋಗ್ತಾ ಇರ್ತದೆ ಬರ್ತಾ ಇರ್ತದೆ ಮೇಡಮ್. ಬಟ್ ಅಲ್ಲೇ ನಮಗೆ ಬಡ್ಡಿ ನಿಗದಿ ಜಾಸ್ತಿ ಕಡಿಮೆ ಬಡ್ಡಿ ಇಂಟ್ರೆಸ್ಟನ್ನು ಕಟ್ತೇವೆ ನಾವು ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ. ಇಲ್ಲಿ ನಮ್ಮದು ರಿಸ್ಟ್ರಿಕ್ಷನ್ ಇರುತ್ತೆ, ಇವ್ರದ್ದು ತಿಂಗಳಿಗೆ ಇಂಟ್ರೆಸ್ಟಿಗೆ 11.5 9% ನಾವು ಇದನ್ನು ನಾವು ಒಂದು ವರ್ಷಕ್ಕೆ ಎಷ್ಟು ಕಟ್ಟಬೇಕು ಅಷ್ಟು ಕಟ್ಟಬೇಕಾಗ್ತದೆ ನಮಗೆ. ಈಗ ನೀವು ಹೇಳ್ದಂಗೆ ಮೇಡಮ್, ಕೆನರಾ ಬ್ಯಾಂಕು ಮತ್ತು SBI bank ನಮ್ಗೆ ಅವಶ್ಯಕತೆ ಇದೆ ಮೇಡಮ್. ನಮ್ಗೆ ಅವ್ರಿಗೆ ಯಾವುದು FPO ಅಂದ್ರೆ ನಮ್ಮನ್ನು ಭಾಳಷ್ಟು ದೂರ ತಳ್ತಾರೆ ಮೇಡಮ್. 3 ವರ್ಷ ಆಗಬೇಕು, ರಿಸ್ಟ್ರಿಕ್ಷನ್ ಭಾಳ ಇದೆ. ಆ ರಿಸ್ಟ್ರಿಕ್ಷನ್ಗೆ ನಮಗೆ ಆಗೋಂಗಿಲ್ಲ ಮೇಡಮ್ರೆ. ನಾವು ಕೆನರಾ ಬ್ಯಾಂಕಿಗೆ ನಾನು 2 ವರ್ಷದಿಂದ ಸಾಲ ಕೇಳ್ತಾ ಇದ್ದೇನೆ ಮೇಡಮ್ರೆ, ನನಗೆ ಲೋನ್ ಕೊಡಲಿಲ್ಲ ಅವರು. ಆದರೆ ನ್ಯಾಪ್ ಕಿಸಾನ್ದವ್ರು ನಂಗೆ 40 ಲಕ್ಷ ಲೋನ್ ಕೊಡ್ಲಿಕ್ಕೆ ಒಪ್ಕೊಂಡ್ರು. ಬಟ್ ಹೆಂಗಿದೆ ಅಂದರೆ ಮೇಡಮ್ರೆ, ನಮ್ಗೆ ರಿಸ್ಟ್ರಿಕ್ಷನ್ ನಮ್ಮದು, ನಾವು ರೈತ ಉತ್ಪಾದಕರ ಕಂಪ್ನಿಗಳು ಸಸ್ಟೈನೇಬಲ್ ಆಗಬೇಕಾದ್ರೆ ನಾವು ಬಡ್ಡಿಗಳನ್ನು ಕಟ್ಟೋದು ಕಡಿಮೆ ಆಗ್ಬೇಕು ಮೇಡಮ್. ಅಲ್ಲೇ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ನಮಗೆ ಬಡ್ಡಿ ಸೇವ್ ಆಗುತ್ತೆ, ಬಟ್ ಇವ್ರದ್ದು ರಿಸ್ಟ್ರಿಕ್ಷನ್ ಇರುತ್ತೆ, ನಾವು ಕಟ್ಟಲೇಬೇಕಾಗುತ್ತೆ ಮೇಡಮ್. ಅದು ಒಂದು ವಿಚಾರ ಮೇಡಮ್.
ಖಂಡಿತ ನಿಮ್ಮ ಒಂದು ಇದನ್ನ ಪಾಯಿಂಟ್ನ ಗುರುತು ಹಾಕೊಂಡಿದ್ದೀವಿ.
ಹಾಂ ಮೇಡಮ್.
ಕೆನರಾ ಬ್ಯಾಂಕು SBIನಲ್ಲಿ ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡಿಸೋಣ ಅಂದರೆ ಖಂಡಿತ ಅದಕ್ಕೆ ಒಂದು ಪ್ರಯತ್ನವನ್ನು ಖಂಡಿತ ಮಾಡೋಣ ಅಂತ. ಧನ್ಯವಾದ.
ಮೇಡಮ್, ನಾವು ಸ್ಟೇಟ್ ಲೆವೆಲ್ ನಾವು ಮೀಟಿಂಗ್ನಲ್ಲಿ ಬಂದಾಗ ಸ್ಟೇಟ್ ಲೆವೆಲ್ ಕೆನರಾ ಬ್ಯಾಂಕ್ನವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ ಮೇಡಮ್, ಡಿಸ್ಟಿಕ್ ಲೆವೆಲ್ಲು ಮಾಡಿದ್ವಿ ಮೇಡಮ್. ಮ್ಯಾನೇಜರ್ನ
ಇನ್ನೊಂದು ಪ್ರಯತ್ನ ಮಾಡೋಣಂತೆ, ಇನ್ನೊಂದು ಪ್ರಯತ್ನ ಮಾಡೋಣ. ಹಾಂ,
ಒಂದು ಸ್ವಲ್ಪ ಮೇಡಮ್ ಅವರೇ, ಮಾನ್ಯ ಆಯುಕ್ತರಿಗೆ ಮತ್ತು ನಿರ್ದೇಶಕರಿಗೆ ಇದನ್ನು DLBC ಮೀಟಿಂಗ್ನಾಗಲೇ ಮತ್ತು ಇದನ್ನು ನಮ್ಮನ್ನು ಕೂಡ ಅಲ್ಲಿ ಕ್ರೋಢೀಕರಣ ಮಾಡಿಕೊಂಡು ನಮ್ಮ ವಿಚಾರಗಳನ್ನು ಕ್ರೋಢೀಕರಣ ಮಾಡಿಕೊಂಡು ನಮ್ಗೆ ನೇರವಾಗಿ ಸಾಲ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತೇಳಿ ಆ ವೇದಿಕೆಯನ್ನು ಕಲ್ಪಿಸಿದ್ದಕ್ಕೆ ಧನ್ಯವಾದಗಳು ಮೇಡಮ್ ತಮಗೆ.
ಖಂಡಿತ ಈ ಒಂದು ವರದಿಯಲ್ಲಿ ಸೇರಿಸ್ತೀವಿ ಪಾಯಿಂಟ್.
ತುಂಬ ಖುಷಿ ಆಗ್ತಿದೆ, ನೀವು 40 ಲಕ್ಷಕ್ಕಿಂತ ಹೆಚ್ಚು ಸಾಲ ತಗೊಂಡು ಧೈರ್ಯವಾಗಿ ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀರಾ ನಿಮ್ಮ ಕಂಪನಿಯಲ್ಲಿ. ಅದು ಸುಮಾರು FPOಗಳಿಗೆ ಇದು ಸ್ಫೂರ್ತಿದಾಯಕವಾಗಿದೆ.
ನಿಮಗೆ ಅಭಿನಂದನೆಗಳು. ನಾನು ಒಂದು ಹೇಳೋದೇನೆಂದರೆ ಸರ್, ನ್ಯಾಪ್ ಕಿಸಾನಲ್ಲಿ ನೀವು ಹೇಳಿದ್ರಿ ಓಡಿ ಫೆಸಿಲಿಟಿ ಇಲ್ಲ ಅಂತ. ಇದನ್ನು ನಾವು ಫ್ಲ್ಯಾಗ್ ಮಾಡಿದ್ದೀವಿ. ಇದು ಪಾಲಿಸಿ ಲೆವೆಲಲ್ಲಿ ಡಿಸ್ಕಷನಲ್ಲಿದೆ. ಸೊ ಆದಷ್ಟು ಬೇಗ ಅದು ಬಂದಲ್ಲಿ ನನಗೆ ಅನಿಸ್ದಾಗೆ ಸುಮಾರು FPOs ಏನು ನ್ಯಾಪ್ ಕಿಸಾನಲ್ಲಿ ಒಂದು ಕುಂದುಕೊರತೆಗಳಲ್ಲಿ ಇದೊಂದು ಮುಖ್ಯವಾಗಿ ಕಾಣಿಸ್ತಾ ಇದೆ. ಅದನ್ನು ಈಗ ನಾವು ತೆಗೆದು ಹಾಕೋದಕ್ಕೆ ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೀವಿ. ಎರಡನೇದು, ನೀವು ಹೇಳಿದ್ರಿ ಎಲ್ಲ 3 ವರ್ಷ ಆಡಿಟ್ ರಿಪೋರ್ಟ್ ಕೇಳ್ತಾರೆ ಅಂತ ಅಂದ್ಬಿಟ್ಟು, ನಾನು ಮೊದಲು ಮಾತಾಡಬೇಕಾದ್ರೂ ಹೇಳಿದೆ, ದಯಮಾಡಿ ಬ್ಯಾಂಕಲ್ಲಿ ಏನು ಗೈಡ್ಲೈನ್ಸ್ ಇದೆ ನೀವು ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಹೋಗಿ ಅಪ್ರೋಚ್ ಮಾಡಿ ಅಂತ. ಬ್ಯಾಂಕ್ ವೆಬ್ಸೈಟಲ್ಲೇ ಹೇಳುತ್ತೆ, 6 ತಿಂಗಳು ವ್ಯವಹಾರ ಮಾಡಿರಬೇಕು, ಇಲ್ಲ 2 ವರ್ಷದ ಆಡಿಟ್ ರಿಪೋರ್ಟ್ ಇರಬೇಕು. ಇದಿದ್ದಲ್ಲಿ ನೀವು ಸಾಲಕ್ಕೆ ಅರ್ಹರಾಗ್ತೀರಾ ಅಂತ. 3 ವರ್ಷ ಕಾಯುವಂಥ ಅವಶ್ಯಕತೆನೇ ಬರೋದಿಲ್ಲ ಆಗ. ಸೊ ನೀವು ಮ್ಯಾನೇಜರ್ ನಿಮಗೆ 3 ವರ್ಷ ಕಾಯಬೇಕು ಹೋಗಿ ಅಂತ ಅಂದಲ್ಲಿ ನೀವು ಅವ್ರ ಗೈಡ್ಲೈನ್ಸ್ನ ನೀವೇ ತೋರಿಸ್ಬೋದು. ಯಾಕೆಂದರೆ ಇದು ಪಬ್ಲಿಕಲ್ಲಿ ಅವೈಲೇಬಲ್ ಇದೆ, ಕೆನರಾ ಬ್ಯಾಂಕ್ ವೆಬ್ಸೈಟಲ್ಲಿ ಅವೈಲೇಬಲ್ ಇದೆ. ಸೊ ನಿಮ್ಮಲ್ಲಿ ರಿಕ್ವೆಸ್ಟ್ ಇಷ್ಟೇ, ದಯಮಾಡಿ ಗೈಡ್ಲೈನ್ಸನ್ನ ಚೆಕ್ ಮಾಡಿ. ಏನು ಮಾಹಿತಿ ಪಬ್ಲಿಕ್ ವೆಬ್ಸೈಟ್ಸಲ್ಲಿ ಅವೈಲೇಬಲ್ ಇರುತ್ತೆ ಅದು ತಪ್ಪಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಆವಾಗ ನೀವು ಮಾತಾಡೋದಕ್ಕೆ ನಿಮಗೊಂದು ಅವಕಾಶ ಸಿಗುತ್ತೆ. ಮತ್ತು ಮೇಡಮ್ ಆಗಲೇ ಹೇಳಿದಾಗೆ ಪ್ರೊಸೀಡಿಂಗ್ಸಲ್ಲಿ ಸೇರಿಸಿ ಹೈಯೆಸ್ಟ್ ಲೆವೆಲಲ್ಲಿ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಒಂದು ಒಳ್ಳೆಯ ಒಂದು ಅದಕ್ಕೆ ರಿಸಲ್ಟ್ ಬರಲಿ ಅಂತ ನಾನು ಕೋರ್ಕೊಳ್ತೀನಿ. ನೀವು ಮಾತಾಡ್ಬೋದು ಸರ್. Thank you.
Yes ಮೇಡಮ್, ನಿಮ್ಮದು ಪ್ರಶ್ನೆ, ನಿಮ್ಮದು ಉತ್ತರಕ್ಕೆ ಅಡಿಷನ್ ಆಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಈಗಾಗಲೇ SBI ಬ್ಯಾಂಕಿಂದ 2 ಕೋಟಿ ಸಾಲ ತಗೊಂಡು 25 ಕೋಟಿ ಬಿಸ್ನೆಸ್ಸನ್ನು ಮಾಡಿರುವಂಥ ಉದಾಹರಣೆ ಇದೆ.
ಧನ್ಯವಾದ. ಅಭಿನಂದನೆಗಳು.
ಉಡುತಡಿ ರೈತ ಉತ್ಪಾದಕರ ಕಂಪನಿ RKVY ಸ್ಕೀಮಲ್ಲಿ ಎಸ್ಟಾಬ್ಲಿಷ್ ಆಗಿರೋಂಥ FPO ಇದು 4ನೇ ವರ್ಷ. ಲಾಸ್ಟ್ ಇಯರ್ ಅವರು 500 ರೂಪಾಯಿ ಡಿವಿಡೆಂಡ್ ಕೂಡ ಕೊಟ್ಟಿದ್ದಾರೆ.
Very good.
ಎರಡನೇದು, ಕೆನರಾ ಬ್ಯಾಂಕಿಂದ ಸಾಲ ತಗೊಂಡು ಕೂಡ ವೆಹಿಕಲ್ ತಗೊಂಡಿದ್ದಾರೆ. ಕೆನರಾ ಬ್ಯಾಂಕಿಂದ ಲೋನ್ ತಗೊಂಡು FPOನ ನಡೆಸ್ತಿರೋದು ಉದಾಹರಣೆ. ಕೆನರಾ ಬ್ಯಾಂಕಿಂದ 40 ಲಕ್ಷ ಲೋನ್ ತಗೊಂಡಿದ್ದಾರೆ. ಮತ್ತು ನ್ಯಾಪ್ ಕಿಸಾನಿಗೆ ಸಂಬಂಧಪಟ್ಟಂಗೆ ನ್ಯಾಪ್ ಕಿಸಾನು ಕೂಡ ನಮ್ಮದು ಆಲ್ಮೋಸ್ಟ್ ಶಿವಮೊಗ್ಗ ಜಿಲ್ಲೆಯಲ್ಲಿ 15 FPOs nap ಕಿಸಾನಿಂದ ಲಿಂಕೇಜ್ ಆಗಿ 4-5ನೇ ಬಾರಿ ಲೋನನ್ನು ರೀಪೇಮೆಂಟ್ ಮಾಡ್ತಾ ಇದ್ದಾರೆ. ಬಟ್ ಚಾಲೆಂಜ್ ಏನಂತ ಹೇಳಿದರೆ, ನಮಗೆ FPOs ಇರೋಂಥ ಚಾಲೆಂಜ್ ಏನಂದರೆ, FPOs are depends on ಮತ್ತೆ ಎಗೇನು ನಾವು ಹವಾಮಾನ ವೈಪರೀತ್ಯದಲ್ಲಿ ಕೆಲಸ ಮಾಡೋಂಥ FPOs input ಮತ್ತು ಔಟ್ಪುಟ್ಟು. ಬೆಳೆಯೋಕ್ಕೆ ಇನ್ಪುಟ್ ಮಾರಾಟ ಮಾಡಬೇಕು, ಬೆಳೆದನ್ನು ಮತ್ತೆ ಪ್ರೊಡ್ಯೂಸರ್ನ ಪರ್ಚೇಸ್ ಮಾಡೋಕ್ಕೆ ಪ್ರೊಡ್ಯೂಸ್ ಬರಬೇಕು. ಆ ವಿಷಯದಲ್ಲಿ ನಾವು ಲೋನ್ ತೊಗೊಂಡಿರ್ತೀವಿ. ಲೋನ್ ತೊಗೊಂಡ ನಂತರ ರೀಪೇಮೆಂಟಲ್ಲಿ ಕೆಲವು ಇಶ್ಯೂಸ್ ಬರುತ್ತೆ. 15 FPOದಲ್ಲಿ ಯಾವುದೋ ಒಂದು FPO ಕಟ್ಟಲ್ಲ, 2 FPO ಕಟ್ಟಲ್ಲ. ಬಟ್ ಅದನ್ನು ಮುಂದೆ ನಡೆಸ್ಕೊಂಡು ಹೋಗುವಂಥ ರೀತಿ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ಆದವರು ಅವ್ರನ್ನ ಸಿಬಿಲಿ ತೊಂದರೆ ಮಾಡೋದು, ನೋಟಿಸ್ ಕೊಡೋ ಅಂಥದ್ದು, ಅವ್ರಿಗೆ ಮಾರ್ಗದರ್ಶನ ಒಳ್ಳೆ ರೀತಿಯಲ್ಲಿ ನಮಗೆ ಸಿಗ್ತಾ ಇಲ್ಲ. ಆಯಿತು, ನಿಮಗೆ ಈ ಥರ ಚಾಲೆಂಜ್ ಬಂದಿದೆ, ಇದನ್ನು ಯಾವ ರೀತಿ ನಾವು ರಿಸಾಲ್ವ್ ಮಾಡ್ಬೋದು, ಇದನ್ನು ಮುಂದಿನ ಸರಿಗೆ ನಾವು ಯಾವ ರೀತಿ ಕ್ಯಾರಿ ಓವರ್ ಮಾಡ್ಕೋಬೋದು. ಈ ವರ್ಷ 10 ಲಕ್ಷ ಸಾಲ ತೊಗೊಂಡಿದ್ದೀವಿ, 20 ಲಕ್ಷ ಸಾಲ ತೊಗೊಂಡಿದ್ದೀವಿ, ಇವತ್ತು ಕಟ್ಟೋಕ್ಕಾಗಿಲ್ಲ ಈ ವರ್ಷ, ಆದರೆ ಮುಂದಿನ ವರ್ಷಕ್ಕೆ ಹೆಂಗೆ ನಾವು ಕ್ಯಾರಿ ಓವರ್ ಮಾಡ್ಕೋಬೋದು. ಈ ಥರ ಇನ್ಫಾರ್ಮೇಷನ್ಸು ನಮ್ಮ FPOಗಳಿಗೆ ಸಿಗ್ತಾ ಇಲ್ಲ. ಈ ಥರ ಒಂದು ಕ್ಲಚ್ಚಲ್ಲಿ ಒಂದು FPO ಸಿಕ್ತು ಅಥವಾ ಒಂದು FPO notice ಬಂತು ಅಂತ ಹೇಳಿದ್ರೆ ಆ FPO ಸತ್ತೋಗ್ಬಿಡುತ್ತೆ, ಮುಂದಿನ ವರ್ಷಕ್ಕೆ ಅದು ಟೇಕ್ ಓವರ್ ಆಗಲ್ಲ. ಇದು ನಮಗೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನಿಂದ ನಮ್ಮ FPOಗಳಿಗೆ ಮಾಹಿತಿ ಬೇಕಾಗಿದೆ. Thank you.
ನಿಜ ಸರ್, ನೀವು ಹೇಳ್ತಾ ಇರೋದು 100ಕ್ಕೆ 100 ಸತ್ಯ.
ಒಂದೇನಂದರೆ, ಈಗ ನಮ್ಮ FPOಗಳೇನಿದೆ, ನೀವು ಸಾಲ ತೊಗೊಳ್ಬೇಕಾದ್ರೆ ಕಟ್ಟೋಕ್ಕಾಗಲಿಲ್ಲ ಅಂದರೆ ಅದಕ್ಕೆ ಕ್ರೆಡಿಟ್ ಗ್ಯಾರಂಟಿ ಅದನ್ನು ನೀವು ಮಾಡಿಸಿರ್ತೀರ. ಕಟ್ಟೋಕ್ಕಾಗದೇ ಇರೋ ಅಂಥ ಸಂದರ್ಭದಲ್ಲಿ ಈ ಸಂದರ್ಭ ಬರುತ್ತೆ, ಸುಮಾರು ಕಡೆ ಬರುತ್ತೆ, ಎಲ್ಲರಿಗೂ ಕಟ್ಟೋಕ್ಕಾಗುತ್ತೆ ಅಂತ ಇಲ್ಲ. ಅಂಥ ಟೈಮಲ್ಲಿ ಕ್ರೆಡಿಟ್ ಗ್ಯಾರಂಟಿ ಮಾಡಿಸ್ಕೊಳ್ಬೇಕು ನಾವು. ಆವಾಗ ಇಂಥ ಒಂದು ಏನು ಸಿಚುವೇಶನ್ಸ್ ಬರುತ್ತೆ, ಅದನ್ನು ಟ್ಯಾಕಲ್ ಮಾಡೋದಕ್ಕೆ ನಮಗೆ ಒಂದು ಪಾಸಿಬಿಲಿಟಿ ಇರುತ್ತೆ. ಇದನ್ನು ಅರ್ಥನೇ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮು ಗೌರ್ಮೆಂಟಿಂದ ಬ್ಯಾಂಕ್ಗಳಲ್ಲಿ ಕೂಡ ಇದೆ, ಕೆನರಾ ಬ್ಯಾಂಕಲ್ಲಿ ಇದೆ ಕ್ರೆಡಿಟ್ ಗ್ಯಾರಂಟಿ, ಗೌರ್ಮೆಂಟ್ದಲ್ಲದೆ ಕೂಡ ಬ್ಯಾಂಕ್ದೇ ಸಪ್ರೇಟ್ ಇದೆ. ಇನ್ನು ಹಲವಾರು ಬೇರೆ ಬ್ಯಾಂಕ್ಗಳನ್ನು ಕೂಡ ಕ್ರೆಡಿಟ್ ಗ್ಯಾರಂಟಿನ ಅವರು ಅದು ಗೌರ್ಮೆಂಟ್ ಅದನ್ನು credit guarantee for FPOs ನಾಪ್ ಸಂರಕ್ಷಣ್ ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಸೊ ಅದನ್ನು ತೊಗೊಂಡಲ್ಲಿ ನಿಮಗೆ ಎಕ್ಸ್ಟ್ರಾ ಕಾಸ್ಟ್ ಬರ್ಬೋದು. ಬಟ್ ಈಗ ನೀವೇನು ಹೇಳಿದ್ರಿ, 10 ಲಕ್ಷ ಕಟ್ಟಬೇಕಿರುತ್ತಲ್ಲ, 10 ಲಕ್ಷಕ್ಕೆ ನೀವು ಎಷ್ಟು ಪರ್ಸೆಂಟ್ ನೀವು ಕ್ರೆಡಿಟ್ ಗ್ಯಾರಂಟಿ ಫಂಡ್ ಕಟ್ತೀರಾ, ಅದಕ್ಕೆ ಫೀಸ್ ಏನು ಕಟ್ತೀರಾ, ಅದೇ 10 ಲಕ್ಷಕ್ಕೆ ನೀವು ಇಂಟ್ರೆಸ್ಟ್ ಪ್ಲಸ್ ಬಡ್ಡಿ, ಅದು ಇಂಟ್ರೆಸ್ಟ್ ಪ್ಲಸ್ ಅಸಲು ಸೇರಿಸಿ ಎಷ್ಟು ಬರುತ್ತೆ, ಇದೆಲ್ಲ ಲೆಕ್ಕ ಹಾಕಿದಾಗ ಕಂಪನಿಗೆ ಆ ಒಂದು ಎಕ್ಸ್ಟ್ರಾ ಅಮೌಂಟ್ ಏನು ಕಟ್ಟಿರ್ತೀವಿ ಅದೊಂಥರ ಇನ್ಶೂರೆನ್ಸ್ ಅಮೌಂಟ್ ಇದ್ದಾಗೆ ಲೋನಿಗೆ ಅದು ಬೆನಿಫಿಟ್ ಇರುತ್ತೆ. ನೀವೇನೋ ಹೇಳಕ್ಕೆ ಬರ್ತಿದ್ದೀರಿ ಸರ್, ಹೇಳಿ.
ಎಸ್, ಇದು ನೀವು ಹೇಳ್ತಿದ್ರಲ್ಲ, ಈ ಮಾಹಿತಿ ನಿಜವಾಗ್ಲೂ ಇಲ್ಲ.
ಅದು
ನಾವೊಂದು FPO face ಮಾಡ್ತಿದ್ದೀವಿ. ಆ FPO sir ಇವತ್ತು because of ಸಾಲ ನಮಗೆ ಇದನ್ನ ಹೆಂಗಾರ ಮಾಡಿ ಕ್ಲಿಯರ್ ಮಾಡ್ಬಿಡ್ತೀವಿ, ನಾವು FPOನ ಮುಂದೆ ನಡೆಸಲ್ಲ ಅಂತ ಹೇಳ್ತಾರೆ. ಈ ಮಾಹಿತಿ ಇಲ್ಲ, ನೀವು ಸಾಲ ಕಟ್ಟಕ್ಕಾಗಿಲ್ಲ, ತೊಂದರೆ ಇದೆ, ಇದನ್ನು ಹೆಂಗೆ ನಾವು ಓವರ್ಕಮ್ ಮಾಡ್ಕೊಂಡು ಮುಂದಕ್ಕೆ ಹೋಗ್ಬೋದು ಎಂಬ ಮಾಹಿತಿ ನಮ್ಮ ಯಾರೇ RI ಆದಾಗಿರೋ ನಮಗೂ ಇಲ್ಲ, FPOಸ್ಗೂ ಇಲ್ಲ. ಇದ್ರ ಬಗ್ಗೆ ಜಾಸ್ತಿ ನಮಗೆ ಬೇಕು.
ಹಾಂ,
ಈಗ ಕ್ರೆಡಿಟ್ ಗ್ಯಾರಂಟಿಯನ್ನು ಯಾವ FPO ಇದುವರೆಗೂ ಸೆಟಲ್ಮೆಂಟ್ ಆಗಿದೆ?
ಕ್ರೆಡಿಟ್ ಗ್ಯಾರಂಟಿ ಸೆಟಲ್ಮೆಂಟ್ ಆಗಬೇಕು ಅಂದರೆ ಕ್ರೆಡಿಟ್ ತೊಗೊಳ್ಬೇಕಂದ್ರೆ ಲೋನ್ ತೊಗೊಳ್ಬೇಕಾದ್ರೆ ಮಾಡ್ಸಿರ್ಬೇಕಾಗುತ್ತೆ ಸರ್.
ಒಂದು ನಾನು ತಗೊಂಡಿದೆ.
ತೊಗೊಂಡು ಆದಮೇಲೆ ಲಾಸ್ಟಲ್ಲಿ ಮಾಡ್ಸೋಕೆ ಬರೋದಿಲ್ಲ. ಮತ್ತು ಕೆಲವೊಂದು ಕಂಡೀಷನ್ಸ್ ಇರುತ್ತೆ. ಈಗ ಕ್ರೆಡಿಟ್ ಗ್ಯಾರಂಟಿ ನಮಗೆ ಈಗ ವಿಲ್ಫುಲ್ ಡಿಫಾಲ್ಟರ್ ಅಂತ ಏನಾದರೂ ಕನ್ಸಿಡರ್ ಮಾಡಿದ್ರು ಅಂದರೆ ಅಂಥ ಟೈಮಲ್ಲಿ ಕ್ರೆಡಿಟ್ ಗ್ಯಾರಂಟಿ ಸೆಟಲ್ ಮಾಡೋಕ್ಕೆ ಬರೋದಿಲ್ಲ. ಈಗ ಏನಾದರೂ ಕಂಡೀಷನ್ಸ್ ಬಂತು, ನೀವು ಹೇಳಿದ್ರಿ ಕ್ಲೈಮ್ಯಾಟಿಕ್ ವೇರಿಯೇಷನ್ಸ್ ಬಂತು, ಡಿಕ್ಲೇರ್ ಆಯಿತು, ಈಗ ಡ್ರಾಟ್ ಡಿಕ್ಲೇರ್ ಆಯಿತು ಕಳೆದಲ್ಲ ಆದ್ರೆ ಕಳೆದ ವರ್ಷದಲ್ಲಿ, ಆವಾಗ ಸುಮಾರು ಏನು ಬೆಳೆ ಅದು ಸಾಲ ಇತ್ತು, ಅದೆಲ್ಲ ಆಯಿತು, ಸುಮಾರು ಕಡೆ ಎಫೆಕ್ಟ್ ಆಯಿತು, ಕೆಲವೊಂದು ತಾಲೂಕುಗಳನ್ನೇ ಡಿಕ್ಲೇರ್ ಮಾಡಿದ್ರು. ಅಂಥ ಸಂದರ್ಭದಲ್ಲಿ ಕ್ರೆಡಿಟ್ ಗ್ಯಾರಂಟಿ ಸ್ಕೀಮಲ್ಲಿ ಏನು ಕಾಂಪೊನೆಂಟ್ಸ್ ಕವರ್ ಆಗುತ್ತೆ ಅನ್ನೋದನ್ನು ಕೂಡ ನಾವು ಮಾಹಿತಿ ತಿಳ್ಕೊಳ್ಬೇಕು. ಸುಮ್ಮನೆ ಫೀಸ್ ಕಟ್ಬಿಟ್ಟು ನಮ್ಮ ಕ್ರೆಡಿಟ್ ಗ್ಯಾರಂಟಿ ಇದೆ, ನಾವು ಕಟ್ಟದೇ ಇದ್ರೂ ನಡೆಯುತ್ತೆ ಅಂತ ನಾವು ಆ ಥರ ಜವಾಬ್ದಾರಿ ಇಲ್ಲದೇ ಇರೋದಕ್ಕೆ ಆಗೋದಿಲ್ಲ. ಸೊ ಅಂಥ ಕಂಡೀಷನ್ಸಲ್ಲಿ ಒಂದು ಸಾಲ ತೊಗೊಳ್ಬೇಕಾದ್ರೆ ಕಟ್ಟೋದಕ್ಕೆ ಕೆಪಾಸಿಟಿ ಇದೆಯಾ ಸರ್? ಆಗಲೇ ಹೇಳ್ತಾ ಇದ್ರು, ನಮಗೆ ಕಟ್ಟೋ ಕೆಪಾಸಿಟಿ ಇದೆಯಾ? ಕಟ್ಟೋಕ್ಕಾಗಲಿಲ್ಲ ಅಂದರೆ ಏನು ಮಾಡಬೇಕು? ಕ್ರೆಡಿಟ್ ಗ್ಯಾರಂಟಿ ತೊಗೊಂಡಿರೋದು ತುಂಬ ಒಳ್ಳೆಯ ವಿಚಾರ, ಅದು ಒಂದು ಲೆವೆಲ್ ಮಾಹಿತಿ ಮುಂದೆ. ಸೊ ಆ ಥರ ಫಿನಾನ್ಷಿಯಲ್ ಲಿಟ್ರಸಿ ನಮ್ಮಲ್ಲಿ ಇದ್ದಲ್ಲಿ ಈ ಥರ ಒಂದು ಸರ್ಕಮ್ಸ್ಟೆನ್ಸಸ್ ನಾನು ಹೇಳೋದಿಲ್ಲ 100% ಅವಾಯ್ಡ್ ಮಾಡೋಕ್ಕಾಗುತ್ತೆ ಅಂತ ಹೇಳೋದಿಲ್ಲ, ಆದರೆ ಓವರ್ಕಮ್ ಮಾಡ್ಬೋದು. ಮತ್ತು FPOs ಏನು ಹೇಳ್ತೀವಿ, ಒಂದು ಸಲ ಕಟ್ಟೋಕ್ಕಾಗಲಿಲ್ಲ ಅಂದರೆ ನಾವು ನಡ್ಸೋದು ನಿಲ್ಲಿಸ್ಬಿಡ್ತೀವಿ ಅಂತ, ಅದು ನಾನು ಒಪ್ಕೊಳ್ತೀನಿ. ಯಾವುದೇ ಒಂದು ಮನುಷ್ಯರದ ಅದು ಕಾಮನ್ ಮನೋಭಾವ, ಸ್ವಭಾವನೆ ಹಾಗೆ. ಕಷ್ಟ ಬಂತಂದರೆ ಇನ್ನೊಂದ್ಸಲ ಇದು ಕೈ ಹಾಕೋದು ಬೇಡ. ಮೊದಲನೇದೇನು, ನಮ್ಮ ಬೋರ್ಡ್ಗೆ ಹೇಗಿರುತ್ತೆ, ಇದರಿಂದ ನನಗೇನು ಉಪಯೋಗ, ನಾನು ಯಾಕೆ ಇಷ್ಟು ಕಷ್ಟಪಟ್ಟು ಇದ್ರ ಸಾಲ ತಗೊಳ್ಬೇಕು, ನಡೆಸಬೇಕು, ಮತ್ತೆ ಮುಂದುವರಿಸಬೇಕು, ಇಂಥ ಕಷ್ಟ ಇರೋ ಕಷ್ಟಗಳೇ ಸಾಕು, ಇನ್ನೊಂದಷ್ಟು ಕಷ್ಟ ಯಾಕೆ? ಇಂಥ ಸಮಯದಲ್ಲೇ RIಗಳದು ಒಂದು ಪಾತ್ರ ಅಲ್ಲಿ ತುಂಬ ಮುಖ್ಯ ಆಗುತ್ತೆ. ಅವ್ರನ್ನ ಆ ಒಂದು ಏನು ಅವ್ರದ್ದು ಉತ್ಸಾಹ ಇರುತ್ತೆ ಅದನ್ನು ಕಳ್ಕೊಳ್ದ ಹಾಗೆ ಇದು ಒಂದು ಫೇಸ್, ಇದನ್ನು ಬಿಟ್ಟು ಮುಂದುವರೆದು ನಾವು ಇನ್ನೊಂದಷ್ಟು ವ್ಯವಹಾರ ಮಾಡಿದ್ದಲ್ಲಿ ಇವತ್ತು ನಾವು ಲಾಸಲ್ಲಿ ಇರ್ಬೋದು, ಆದರೆ ಇನ್ನು ಮುಂದೆ 3 ವರ್ಷಕ್ಕೆ ನಾವು ಲಾಭದಲ್ಲಿ ಬಂದಾಗ ಅದೇ ಅವ್ರ ಉತ್ತರ ಹೇಳೋದಿಲ್ಲ ಅಲ್ಲ, ಈ ವರ್ಷ ಸಾಕು ಲಾಭ, ನೆಕ್ಸ್ಟ್ ಇಯರ್ ನಾವು ಕ್ಲೋಸ್ ಮಾಡಿಬಿಡೋಣ ಅಂತ ಹೇಳೋದಿಲ್ಲ. ಲಾಸಲ್ಲಿ ಬಂದಾಗ ಯಾಕೆ ಮಾತ್ರ ಅದು ಹೇಳಬೇಕು? ಆ ಒಂದು ಧೈರ್ಯ ಕೊಡೋದಕ್ಕೆ, ಹ್ಯಾಂಡ್ ಹೋಲ್ಡಿಂಗ್ ಮಾಡೋದಕ್ಕೆ ಅಂತಲೇ RIs ಇರೋದ್ರಿಂದ ನಾವು ನನ್ನ ಕಡೆಯಿಂದ ರಿಕ್ವೆಸ್ಟ್ ಸ್ಟೇಟ್ಗೆ ಏನಂದರೆ, ಫಿನಾನ್ಷಿಯಲ್ ಲಿಟ್ರಸಿ ಬಗ್ಗೆ RIಸ್ಗೆ ಜೊತೆಗೆ FPO board of ಡೈರೆಕ್ಟರ್ಸ್ಗೆ, ಸ್ಪೆಸಿಫಿಕ್ ಆಗಿ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ನಾವೊಂದಷ್ಟು ಕೆಪಾಸಿಟಿ ಬಿಲ್ಡಿಂಗ್ ಮಾಡಿದ್ದಲ್ಲಿ ಇಂಥ ಹಲವಾರು ವಿಚಾರಗಳು, ಈಗ ನಾವು ಲೋನ್ ತಗೊಳ್ಳೋದ್ರಿಂದ ಹಿಡಿದು ಲೋನ್ ರೀಪೇಮೆಂಟ್ ಮಾಡೋದು, ಅದ್ರ ಟೈಮ್ಲಿ ಅದಕ್ಕೆ ನಾವು ಹೇಗೆ ಕಾಂಪ್ಲೈಂಟ್ ಇರೋದು ಲೋನ್ಸ್ಗಾಗಲಿ ಅಥವಾ ಅಕಾಲಿಕ ಸಿಚುವೇಶನ್ಗಳಲ್ಲಿ ಹೇಗೆ ಹ್ಯಾಂಡಲ್ ಮಾಡೋದು, ಈ ಥರ ಒಂದಷ್ಟು ಸೆಷನ್ಸ್ ಆದಲ್ಲಿ ಎಲ್ಲರಿಗೂ ಒಳಿತಾಗುತ್ತೆ ಅಂತ ನಾನು ಭಾವಿಸ್ತೀನಿ ಸರ್.
RIಸಿಗೆ ಮತ್ತು ಬೋರ್ಡ್ ಆಫ್ ಡೈರೆಕ್ಟರ್ಸಿಗೆ ನೋಟಿಸ್ ಕೊಡೋದ್ರ ಮುಖಾಂತರ ಈ ಥರ ಮಾತಾಡಬೇಕು, ಕೂತು ಕೌನ್ಸಿಲಿಂಗ್ ಆಗಬೇಕು, ಅವರಿಗೆ ಕೆಪಾಸಿಟಿ ಬಿಲ್ಡಿಂಗ್ ಆಗಬೇಕು, ಅವ್ರಿಗೆ ಇದು ಮಾರ್ಗದರ್ಶನ ಮಾಡಬೇಕು, ಇಲ್ಲ ಅವ್ರು ಬಂದು ಇವ್ರ ಹತ್ರ ಮಾತಾಡಬೇಕು. ಅದನ್ನು ಬಿಟ್ಬಿಟ್ಟು ನೋಟಿಸ್ ಮುಖಾಂತರ ಬೇರೆಯವ್ರ ಆಫೀಸಲ್ಲಿ ಕೂತು ಅದನ್ನು ಮುಂದಕ್ಕೆ ತೊಗೊಂಡು, ಈಗ RI ಅವರು ಕಂಫರ್ಟ್ ಲೆಟರ್ ಕೊಟ್ಟಿರ್ತಾರೆ ಅವ್ರಿಗೆ, ಅವ್ರನ್ನ ಕೂಡ RIನೂ ಕೂಡ ಇಲ್ಲಿ ಲೈಬಿಲಿಟೀಸ್ ಮಾಡೋ ಅಂತ ಬಂದಿದೆ. ಇಲ್ಲಿ RIನ ಲೈಬಿಲಿಟಿ ಮಾಡಿ ಇಲ್ಲ ನೀವು ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರೆ ಯಾವ RI ಮುಂದೆ ಬರ್ತಾರೆ? ಯಾರು RIನ FPO ಮುಂದೆ ತೊಗೊಂಡು ಹೋಗಿ ಬರ್ತಾರೆ? ಇದು ಸುಮಾರು ವಿಷಯಗಳಿದೆ. ಇದು ದಯವಿಟ್ಟು ಇದ್ರ ಬಗ್ಗೆ ನೀವು ಮಾತಾಡಬೇಕು ಮುಂದಿನ ದಿನಗಳಲ್ಲಿ ಅಂತ ನಾನು ರಿಕ್ವೆಸ್ಟ್.
ನಾವು ಮಾತಾಡೋಣ sir, 1 to 1 ಮಾತಾಡೋಣ.
Thank you, thank you madam.